Inneshtu Bali Beku ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ನಾವು ಮಾತನಾಡ್ತಾ ಇರುವಂತದ್ದು ಡಿವೈಎಸ್ಪಿ ಗಣಪತಿಯವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಈ ಪ್ರಕರಣದಲ್ಲಿ ಈಗ ಅಂತ್ಯ ಸಂಸ್ಕಾರಕ್ಕೂ ಮುನ್ನವೇ ಅದರ ಈ ಪ್ರಕರಣವನ್ನೇ ಸಂಸ್ಕರಿಸುವಂತಹ, ಅದರ ಸಂಪೂರ್ಣವಾಗಿ ಸಮಾಧಿ ಮಾಡುವಂತಹ ಕಾರ್ಯ ಆಗ್ತಿದ್ಯಾ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗುತ್ತೆ. ಈ ಪ್ರಕರಣ ಜೊತೆಗೆ ಈ ಹಿಂದೆ ಆದಂತಹ ಪ್ರಕರಣಗಳನ್ನ ನೋಡ್ತಾ ಇದ್ದಾಗ ಕೆಲವು ಪ್ರಶ್ನೆಗಳನ್ನ ಸುವರ್ಣ ನ್ಯೂಸ್ ಕೇಳ್ತಾ ಇದೆ. ಸರ್ಕಾರ ನಿಜಕ್ಕೂ ಇದಕ್ಕೆ ಉತ್ತರ ಕೊಡ್ಲೇಬೇಕಾಗತ್ತೆ. ಡಿವೈಎಸ್ಪಿ ಗಣಪತಿ ಮೇಲೆ ಸಚಿವ ಜಾರ್ಜ್ ಯಾವ ರೀತಿ ಒತ್ತಡ ಹಾಕ್ತಾ ಇದ್ರು? ಯಾಕಂದ್ರೆ ಜಾರ್ಜ್ ಹೆಸರನ್ನ ಖುದ್ದು ಗಣಪತಿ ಅವರೇ ಹೇಳಿರುವಂತದ್ದು ಸಂದರ್ಶನದಲ್ಲಿ ಆತ್ಮಹತ್ಯೆಗೂ ಮುನ್ನ. ಹೀಗಾಗಿ ಯಾವ ರೀತಿ ಒತ್ತಡ ಹಾಕ್ತಾ ಇದ್ರು? ಹಾಗಿದ್ರೆ ಮಂಗಳೂರು ಚರ್ಚ್ ದಾಳಿ ಆರೋಪಿಗಳನ್ನ ರಕ್ಷಿಸುವ ಹುನ್ನಾರವೇನಾದ್ರೂ ಇತ್ತ? ಚರ್ಚ್ ದಾಳಿ ವಿಚಾರವನ್ನ ಇಲ್ಲಿ ಪ್ರಸ್ತಾಪಿಸಿದ್ದಾರೆ ಗಣಪತಿ. ಪೊಲೀಸ್ ಅಧಿಕಾರಿಗಳ ಮೇಲೆ ಸಚಿವರು ಒತ್ತಡ ಹಾಕ್ಲಿಕ್ಕೆ ಕಾರಣವಾದ್ರೂ ಏನು? ಎಲ್ಲವನ್ನ ಸುಸೂತ್ರವಾಗಿ ನಡೆಸಲಿಕ್ಕೆ ಬಿಡಬೇಕು, ಆದ್ರೆ ಒತ್ತಡ ಹಾಕ್ತಾರೆ ಸಚಿವರು ಅಂತಂದ್ರೆ ಇದಕ್ಕೆ ಕಾರಣ ಏನು? ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತಂದ್ರೆ ಅದು ಯಾವ ಪರಿ ಒತ್ತಡ ಹೇರಿರ್ಬೇಕು ಅನ್ನೋದನ್ನ ನಾವು ನಿಜಕ್ಕೂ ಕೂಡ ಪ್ರಶ್ನಿಸಬೇಕಾಗತ್ತೆ. ಯಾಕಂದ್ರೆ ಯಾವುದೋ ಸಾಮಾನ್ಯ ವ್ಯಕ್ತಿ ಅಲ್ಲ, ಒಬ್ಬ ಪೊಲೀಸ್ ಅಧಿಕಾರಿ, ಡಿವೈಎಸ್ಪಿ ದರ್ಜೆ ಅಧಿಕಾರಿ ಆತ್ಮಹತ್ಯೆಗೆ ಮಾಡ್ಕೊಳ್ತಾರೆ ಅಂತಂದ್ರೆ ಅದು ಎಷ್ಟು ಒತ್ತಡ ಇರಬೇಕು. ಯಾಕಂದ್ರೆ ಅಂತಹ ಒಂದು ಧೈರ್ಯಶಾಲಿ ಇದ್ದವರೇ ಇಂಥದ್ದೊಂದು ಅಧಿಕಾರಕ್ಕೆ, ಇಂಥದ್ದೊಂದು ಕ್ಷೇತ್ರಕ್ಕೆ ಹೋಗ್ತಾರೆ. ಗೃಹ ಸಚಿವರಾಗಿದ್ದವರಿಗೆ ಅಧಿಕಾರಿಗಳ ಜೊತೆ ಹೇಗಿರ್ಬೇಕು ಅನ್ನೋದು ಹಾಗಿದ್ರೆ ಗೊತ್ತಿಲ್ವಾ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗುತ್ತೆ. ಸರ್ಕಾರ ನಿಜಕ್ಕೂ ಇದಕ್ಕೆಲ್ಲ ಉತ್ತರಿಸಬೇಕಾಗತ್ತೆ. ಸುವರ್ಣ ನ್ಯೂಸ್ ಈ ಪ್ರಶ್ನೆಗಳನ್ನ ಸರ್ಕಾರದ ಮುಂದಿಡ್ತಾ ಇದೆ. ತನ್ನ ಮಾತು ಕೇಳದ ಅಧಿಕಾರಿಗಳನ್ನ ಸಚಿವರಾದವರು ಹೇಗ್ ಬೇಕಾದ್ರೂ ಬೆದರಿಸಬಹುದಾ? ಹಾಗಿದ್ರೆ ಎಲ್ಲವೂ ಸಚಿವರ ಹೇಳಿಕೆಯಂತೆ ನಡಿಬೇಕಾಗತ್ತಾ? ಅಧಿಕಾರಿಗಳು ಅಲ್ಲಿ ಸತ್ಯಾಸತ್ಯತೆಯನ್ನು ನೋಡಿ ಯಾವುದೇ ರೀತಿಯಲ್ಲೂ ಹೆಜ್ಜೆ ಇಡೋದಕ್ಕೆ ಅಲ್ಲಿ ಆಸ್ಪದ ಇರೋದಿಲ್ವಾ? ಹೇಗ್ ಬೇಕಾದ್ರೂ ಸಚಿವರಾದವರು ಹೆದರ್ಸ್ಬಿಡ್ಬೋದಾ? ಸಚಿವ ಜಾರ್ಜ್ ಇದುವರೆಗೆ ತಮ್ಮ ಮೇಲಿನ ಆರೋಪಗಳಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ ಯಾಕೆ? ಒಬ್ಬ ಗೃಹ ಸಚಿವರಾದಂಥವ್ರು ಹಿಂದೆ ಅವರ ಮೇಲೆ ಇಂಥದ್ದೊಂದು ಆರೋಪವನ್ನ ಒಬ್ಬ ಆತ್ಮಹತ್ಯೆ ಮಾಡಿಕೊಂಡಂತಹ ಡಿವೈಎಸ್ಪಿ ದರ್ಜೆಯ ಅಧಿಕಾರಿ ಕೊಡ್ತಾರೆ ಅಂತಂದ್ರೆ ಪ್ರತಿಕ್ರಿಯೆ ಕೊಡ್ಬೇಕಲ್ವಾ? ಗೃಹ ಸಚಿವ ಪರಮೇಶ್ವರ್ ಕೂಡ ಅಧಿಕಾರಿಗಳ ಆತ್ಮಹತ್ಯೆ ಬಗ್ಗೆ ಮೌನವಾಗಿರೋದು ಬಹಳಷ್ಟು ಅನುಮಾನ. ಯಾಕೆ ಮೌನವಾಗಿದ್ದೀರಾ ಗೃಹ ಸಚಿವರೇ? ಬಹಿರಂಗವಾಗಿ ಒಬ್ಬ ಅಧಿಕಾರಿ ಸಚಿವರ ಹೆಸರು ಹೇಳಿ ಆತ್ಮಹತ್ಯೆ ಮಾಡ್ಕೊಂತಾರೆ ಅಂತಂದ್ರೆ ಅದಕ್ಕೂ ಕ್ರಮ ಇಲ್ವಾ? ಇನ್ನು ಯಾವ ರೀತಿ ಅದನ್ನ ಬಹಿರಂಗಪಡಿಸಬೇಕಾಗತ್ತೆ? ಬಹುಶಃ ಈ ಹತಾಶೆಯೇ ಅವರನ್ನ ಆತ್ಮಹತ್ಯೆ ಮಾಡಿಕೊಳ್ಳುವಂಥದಕ್ಕೆ ನಿಜಕ್ಕೂ ಕುಮ್ಮಕ್ಕು ಕೊಡ್ತು ಅಂತ ಅನ್ಸುತ್ತೆ. ಎಸ್, ಬಹಳಷ್ಟು ಪ್ರಶ್ನೆಗಳನ್ನ ಸುವರ್ಣ ನ್ಯೂಸ್ ಮುಂದಿಡ್ತಾ ಇರುವಂತದ್ದು ಸರ್ಕಾರಕ್ಕೆ. ಆದ್ರೆ ಸರ್ಕಾರ ಮಾತ್ರ ಮೌನವಾಗಿರುವಂತದ್ದು. ಮೌನವಿದ್ರೆ ಯಾವುದು ಸಾಲೋದಿಲ್ಲ. ಯಾಕಂದ್ರೆ ಸಾರ್ವಜನಿಕರು ಕೂಡ ಪ್ರಶ್ನೆನ ಹೇಳ್ತಾ ಇರುವಂತದ್ದು, ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ವ್ಯವಸ್ಥೆಯ ಅವಸ್ಥೆ ಸ್ಪಷ್ಟವಾಗಿ ಗೋಚರಿಸ್ತಾ ಇರುವಂತದ್ದು. ಈ ಕುರಿತು ಚರ್ಚಿಸಲಿಕ್ಕೆ ಇನ್ನೊಬ್ಬ ಅತಿಥಿ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ಸರ್, ಪ್ರಮುಖವಾಗಿ ಇಲ್ಲಿರುವಂತಹ ವಿಚಾರ ಅಂತಂದ್ರೆ ಒಂದು ಆತ್ಮಹತ್ಯೆ, ಅದು ಮಾಡ್ಕೊಂಡಿರುವಂತದ್ದು ಡಿವೈಎಸ್ಪಿ ದರ್ಜೆಯ ಅಧಿಕಾರಿ, ಜೊತೆಗೆ ಆತ್ಮಹತ್ಯೆಗೂ ಮುನ್ನ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅವರು ಮಾಧ್ಯಮಕ್ಕೆ. ಇಷ್ಟೆಲ್ಲ ಇದ್ದೂ ಕೂಡ ಎಲ್ಲೋ ಒಂದು ಕಡೆ ಅದು ಕೇವಲ ಒಂದು ಆತ್ಮಹತ್ಯೆಯಲ್ಲೂ ಖಿನ್ನತೆಗೊಳಗಾಗಿದ್ರು ಅನ್ನೋದನ್ನ ತೋರ್ಪಡಿಸೋದಕ್ಕೆ ಹೋಗ್ತಾ ಇದೆಯಾ ಇದು ಹಾದಿ ಅಂತ ನಿಜಕ್ಕೂ ಅನುಮಾನ ಸೃಷ್ಟಿಯಾಗುತ್ತೆ.
First of all F I R lodge ಮಾಡಲೇಬೇಕಾಗತ್ತೆ. ಯಾತಕ್ಕೆ ಅಂದರೆ ಅವ್ರೇನು ಮಾಡಿದ್ದಾರೆ, ಇನ್ಫ್ಯಾಕ್ಟ್ ಡೈಯಿಂಗ್ ಡಿಕ್ಲರೇಷನ್ ಅಂತ ಆಗೋದಿಲ್ಲ ಇದು, but he's been a senior police officer number one, ಮತ್ತು ವ್ಯಕ್ತಿಗಳನ್ನು ಹೆಸರು ಹೇಳಿದ್ದಾರೆ. So therefore either under three zero five or under three zero six F I R lodge ಮಾಡಲೇಬೇಕಾಗತ್ತೆ.
But ಇಲ್ಲಿ ಒನ್ ಸೆವೆಂಟಿ ಫೋರ್ ನಲ್ಲಿ ಪ್ರಕರಣ ದಾಖಲಿಸ್ಕೊಂಡಿದ್ದಾರಂತೆ.
ಅಲ್ಲ, ಒನ್ ಸೆವೆಂಟಿ ಫೋರ್ನಲ್ಲಿ ಮಾಡಿದ್ರು ಕೂಡ they can always actually revert to three zero five or three zero six. Three zero five ಒಂದು ವೇಳೆ ಮಾನಸಿಕ ಅಸ್ವಸ್ಥತೆ ಅಥವಾ ಖಿನ್ನತೆ ಇದ್ದಂಥ ವ್ಯಕ್ತಿಯನ್ನ ಸೂಸೈಡ್ ಮಾಡುವ ಹಾಗೆ ಒಂದು ವೇಳೆ ಒಂದು ಕಾರಣವನ್ನ ಕಾರಣಕರ್ತರಾದ್ರೆ ಅವಾಗ ತ್ರೀ ಜೀರೋ ಫೈವ್ ಆಗತ್ತೆ.
ಪ್ರೆಷರೈಸ್ ಮಾಡಿದ್ರೆ.
ಎಸ್, ಅದು that is punishment is death.
Hmm okay, ಮಾನಸಿಕ ಖಿನ್ನತೆಗೆ ಒಳಪಟ್ಟಂತಹ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಳ್ಳೋ ರೀತಿಯಲ್ಲಿ ಕುಮ್ಮಕ್ಕು ಕೊಟ್ರೆ ಇಂಥದ್ದೊಂದು ಸಿವಿಯರ್ ಪನಿಷ್ಮೆಂಟ್ ಇದೆ.
ಕಾರಣವಾದ್ರೆ ಆತ್ಮಹತ್ಯೆ, ಆತ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಕಾರಣವಾಗ ಆದ ಪಕ್ಷದಲ್ಲಿ ಅವಾಗ ಏನಾಗುತ್ತೆ, punishment is death. Minimum punishment ಹತ್ತು ವರ್ಷಗಳ ಸೆರೆವಾಸ. ಬೇರೆ ವ್ಯಕ್ತಿಗಳ ವಿಚಾರವಾಗಿ ತ್ರೀ ಜೀರೋ ಸಿಕ್ಸ್ ಅಪ್ಲೈ ಆಗುತ್ತೆ, ಅಲ್ಲಿ ಬಂದು ಮಿನಿಮಮ್ ಪನಿಷ್ಮೆಂಟ್ ಹತ್ತು ವರ್ಷ ಇದೆ. ಸೊ there for ಅಂದರೆ ಈ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಒಂದು copy pocket I P C ಇದ್ದೇ ಇರುತ್ತೆ. ಅವ್ರಿಗೊಂದು ವೇಳೆ ಇದ್ರ ಬಗ್ಗೆ ಪರಿಜ್ಞಾನ ಇಲ್ಲ ಅಂದರೆ ದಯವಿಟ್ಟು ಇವಾಗ ತೆಗೆದು ನೋಡಲಿ ತ್ರೀ ಜೀರೋ ಫೈವ್ ಅಥವಾ ತ್ರೀ ಜೀರೋ ಸಿಕ್ಸ್. ಆ್ಯಂಡ್ ಈ ವಿಚಾರವಾಗಿ ಒಂದು ವೇಳೆ ಮುಂದಿನ ನಲವತ್ತೆಂಟು ಗಂಟೆಗಳ ಒಳಗೆ ಅವರು ತ್ರೀ ಜೀರೋ ಫೈವ್ ಅಥವಾ ತ್ರೀ ಜೀರೋ ಸಿಕ್ಸ್ ಅಗೈನ್ಸ್ಟ್ ಈ ವ್ಯಕ್ತಿಗಳ ವಿರುದ್ಧ, ಯಾವ ವ್ಯಕ್ತಿಗಳ ವಿರುದ್ಧ ಹೆಸರು ಬಂದಿದೆ ಅಲ್ಲಿ ಅಂದ್ರೆ ಅವರೇ ನೇರವಾಗಿ ಹೇಳಿದಾರಲ್ಲ, at the end of the day this is a very special case.
ಸ್ಪಷ್ಟವಾಗಿ ಹೇಳಿದ್ದಾರೆ, ದರ್ಜೆಯಿಂದ ಹಿಡಿದು ಯಾವ ಅಧಿಕಾರಿ ಅಂತ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ.
Be this is This is a very special case, therefore F I R ನ ಲಾಡ್ಜ್ ಮಾಡಲೇಬೇಕಾಗತ್ತೆ. ಬಟ್ ಜಾರ್ಜ್ ಅವರಾಗ್ಲಿ ಅಥವಾ ಮೊಹಂತಿ ಅವರಾಗ್ಲಿ they can't complain. ಯಾತಕ್ಕೆ ಅಂದ್ರೆ they can say no problem, ನೀವು ತನಿಖೆ ಮಾಡ್ಲಿಕ್ಕೆ ಅಷ್ಟೇ FIR ಹಾಕುವಂಥದ್ದು, ಶಿಕ್ಷೆ ಕೊಡ್ಲಿಕ್ಕಲ್ಲ, ಶಿಕ್ಷೆ ಕೊಡೋ ಹಂತ ನಂತರ ಬರುತ್ತೆ. So therefore it has to be done. ಒಂದ್ ವೇಳೆ ನೆಕ್ಸ್ಟ್ ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ಹಾಕದೆ ಹೋದ್ರೆ I think lawyers will basically go to the court and then insist. And ನ್ಯಾಯಾಧೀಶರಿಗೂ ಕೂಡ ಯಾವುದೇ ತರನಾದ ವಿವೇಚನೆ ಇರೋದಿಲ್ಲ ಈ ಪ್ರಕರಣದಲ್ಲಿ. ಯಾತಕ್ಕೆ ಅಂದ್ರೆ ಕೊಲೆ ಮಾಡ್ಕೊಂಡಂತ ವ್ಯಕ್ತಿ ಹೇಳಿ ಬಿಟ್ಟಿರೋದ್ರಿಂದ ಅದರ ಸತ್ಯ ಸತ್ಯತೆ ಸತ್ಯತೆಯನ್ನ ನಂತರ ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. Prima facie this is a case for three zero five or three zero six against George and Mohanty and ಮತ್ತೆ ಇನ್ನೊಬ್ರು ಯಾರೋ ಹೆಸರು ಹೇಳಿದ್ರಲ್ಲ. So therefore it has to happen. But it's possible ನಂತರ ಅವರು ತನಿಖಾಧಿಕಾರಿಗಳಿಗೆ ಕನ್ವಿನ್ಸ್ ಮಾಡಿ ಹೇಳಲಿ, ನೋಡಿ ಇವರು ಆಕ್ಚುಲಿ ನಾವೇನು ಮಾಡಲಿಲ್ಲ ಅಂತ. ಬಟ್ ತನಿಖೆನ ಶುರು ಮಾಡಲಿಕ್ಕೆ ಅವರು ಮಾಡ್ಕೊಳ್ಬೇಕಾದಂಥ ಕನಿಷ್ಠ ಪ್ರಿಪರೇಷನ್ ಇದು. FIR ಇಲ್ಲದೆ ಅವ್ರು ಮುಂದುವರಿಲಿಕ್ಕೆ ಆಗೋದಿಲ್ಲ.
ನಿಜ.
ಯಾತಕ್ಕೆ ಅಂದ್ರೆ ಜಾರ್ಜ್ ರವರ ಬಳಿ ಹೋಗಿ ಅವರು ಪ್ರಶ್ನೆಯನ್ನ ಕೇಳಲಿಕ್ಕೆ ಶುರು ಮಾಡಿದಾಗ ಜಾರ್ಜ್ ರವ್ರು ಹೇಳ್ತಾರೆ, ಎಲ್ಲಿದೆ FIR ಅಂತ ಕೇಳ್ತಾರೆ, FIR ಅಲ್ಲಿ ನನ್ನ ಹೆಸರು ಎಲ್ಲಿದೆ ಅಂತ ಕೇಳ್ತಾರೆ.
ಹಾಂ, ಆಮೇಲೆ ಜಾರ್ಜ್ ಅವರ ಬಳಿ ಹೋಗಿ, ಅವರ ಕಚೇರಿಗೆ ಹೋಗಿ ನಿಮ್ಮ ಫೋನ್ ಕೊಡಿ, ಕಾಪಿ ಕೊಡಿ ಅಥವಾ ಫೈಲ್ಸ್ ಕೊಡಿ ಅಂದ್ರೆ ಅವ್ರು ಹೇಳ್ತಾರೆ ನಿಮ್ಗೆ ಅಧಿಕಾರ ಯಾರು ಕೊಟ್ಟಿದ್ದಾರೆ? ಅವ್ರು ಅವಾಗ FIR ತೋರಿಸ್ಬೇಕಾಗತ್ತೆ. ಯಾದಕ್ಕೆ ಅಂದ್ರೆ ಒಮ್ಮೆ FIR ನ ಲಾಡ್ಜ್ ಮಾಡಿದ ನಂತರ ಅವರಿಗೆ ಸುಮಾರು ಹದಿನಾಲ್ಕು ವಿವಿಧ ವಿಧ ವಿಧವಾದ ಪವರ್ಗಳು ಸಿಗುತ್ತವೆ. ಯಾವುದೇ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಿಕ್ಕೆ, ಸಾಕ್ಷಿಯಿಂದ ಹೇಳಿಕೆಯನ್ನ ಪಡ್ಕೊಳ್ಳಿಕ್ಕೆ, ಮತ್ತೆ ಯಾವುದೇ ಒಂದು ಘಟನಾ ನಡೆದಂತ ಸ್ಥಳ ಅಥವಾ ಬೇರೆ ಸ್ಥಳಕ್ಕೆ ಹೋಗಿ ದಾಖಲೆಗಳನ್ನ ವಶಪಡಿಸ್ಕೊಳ್ಳಿಕ್ಕೆ, ಮತ್ತೆ ಒಂದು ವೇಳೆ ಯಾರು ಕದ ತೆಗೆದೇ ಹೋದ್ರೆ ಒಡೆದು ಒಳಗೆ ಹೋಗ್ಲಿಕ್ಕೆ, ಮತ್ತೆ ಚೇಸ್ ಮಾಡಿ ಹೋಗ್ಲಿಕ್ಕೆ ಹದಿನಾಲ್ಕು ವಿವಿಧ ಪವರ್ಸ್ಗಳಿದಾವೆ under chapter twelve. Arrest is first one I said. So therefore ಈ ಎಲ್ಲ ಕಾರಣಗಳಿಗೋಸ್ಕರ FIR ನ ಲಾಡ್ಜ್ ಮಾಡಲೇಬೇಕಾಗತ್ತೆ. ತನಿಖೆ ಬೇರೆ, ವಿಚಾರಣೆ ಬೇರೆ.
ಎಸ್, ಬಹುಶಃ ಅಂದ್ರೆ ನಿಜಕ್ಕೂ ಪ್ರಮುಖವಾಗಿ ಧನಂಜಯ ಸರ್ ಹೇಳಿದಾಗೆ ಇಲ್ಲಿ ಪ್ರಮುಖವಾಗಿ ಮಾಲಗತ್ತಿ ಸರ್, ಇಲ್ಲಿ ಈ ಈ ಪ್ರಕರಣದಲ್ಲಿ ಇಷ್ಟೊಂದು ಸ್ಪಷ್ಟವಾದಂತಹ ಚಿತ್ರಣ ಎದುರು ಮಾಡ್ಕೊಂಡಿಲ್ಲ. ಯಾವುದೋ ಒಂದು ಸಾಮಾನ್ಯವಾದಂತಹ ಆತ್ಮಹತ್ಯೆ ಕೇಸ್ ಅಂತ ಅನ್ಕೊಳ್ಳಿ, ಅಲ್ಲೊಬ್ಬ ಡೆತ್ ನೋಟ್ ಬರೆದಿದ್ದಾರೆ ಅಥವಾ ಯಾವುದೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಯಾರ್ದಾರು ಹೆಸರು ಹೇಳಿದ್ದಾರೆ ಅಂತಂದ್ರೆ ಬಿಡ್ತಿದ್ರೆ ಇವರು ಅಂತ.
ಅದು ಪಾಪದ ಜನರಾದರೆ ಮುಲಾಜಿಲ್ಲದೆ FIR ಮಾಡ್ತೇವೆ,
ಹ್ಮ್
ಬೂಟ್ಲಿ ಹೊಡೆದು ಒಳಗೆ ಹಾಕ್ತೇವೆ.
ಹ್ಮ್
ಇದು ಹೀಗೆ ಬಲಾಢ್ಯರಿಗೆ ಒಂದು ನ್ಯಾಯ, ಜನಸಾಮಾನ್ಯರಿಗೆ ಒಂದು ನ್ಯಾಯ.
ಹ್ಮ್ ಅದು ಮತ್ತೆ ಹೇಳಿಕೆಯನ್ನು ಕೊಟ್ಟಂತವರು ಪೊಲೀಸ್ ಅಧಿಕಾರಿ, ಇನ್ನೂ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಂಥವ್ರು, ಅದು ಅವರ ಯೂನಿಫಾರ್ಮ್ನಲ್ಲಿ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ.
ಅದು ಹಾಗೆ, ಅದು ಹಾಗೆ ಇರೋದೆ, ಹಾಗೆ ಇರೋದು. ನೋಡಿ, ಇಷ್ಟೊಂದು ಬೇಜಾರಾಗ್ತದೆ.
ಹ್ಮ್
ಈ ಬ ಯಾರೇ ಆಗಲಿ ರಾಜಕಾರಣಿಗಳು ಅವರು ಅಧಿಕಾರದಲ್ಲಿ ಇಲ್ಲಾರ್ದ, ಅಧಿಕಾರದಲ್ಲಿ ಇಲ್ಲದೇ ಇರುವಾಗ ಅಥವಾ ವಿರೋಧ ಪಕ್ಷದಲ್ಲಿರುವಾಗ ನಮ್ಮ ಹಿರಿಯ ಅಧಿಕಾರಿಗಳು ಹೇಳ್ತಾರೆ, ಏಯ್ you don't have guts to arrest that fellow ಅಂತ ಕೇಳ್ತಾರೆ.
ಹ್ಮ್ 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 ಹ್ಮ್
You arrest I say I am here ಅಂತ ಹೇಳ್ತಾರೆ.
ಹ್ಮ್
ಅವ್ರು ಅರೆಸ್ಟ್ ಮಾಡಿದ್ಮೇಲೆ ಮುಂದೆ ಅವ್ರ ಪವರ್ ಬಂದಮೇಲೆ ಇವ ನನಗೊಳ ಹಾಕಿದ್ದ, ಮೂಲೆಯಲ್ಲಿ ಕೂಡಿಸವನಿಗೆ.
ಹ್ಮ್ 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 ಅಂದ್ರೆ ನಾವು ನೋಡುವಂತೆ ಕಾಣುವಂತಹ ಪವರ್ ಪೊಲೀಸ್ ವ್ಯವಸ್ಥೆಯಲ್ಲಿ ಹಾಗಾದ್ರೆ ಇಲ್ಲ.
ಅವಾಗ ಈ ಈ ಅಧಿಕಾರಿ ಗಟ್ಸ್ ಕೇಳ
ಆದ್ರೆ
ಅಲ್ಲ, ಗಟ್ಸ್ ಕೇಳುವಂಥ ಅಧಿಕಾರಿ ಅವಾಗ ಎಲ್ಲಿ ಇರುವುದಿಲ್ಲ, ಯಾವುದೋ ಮೂಲೆಯಲ್ಲಿ ಇರ್ತಾರೆ, ನಮ್ಗೆ ಯಾರೂ ಅವಾಗ ರಕ್ಷಣೆಯೂ ಇರುವುದಿಲ್ಲ.
ಹ್ಮ್
ಯಾಕಂದರೆ ನಮ್ಮ ಇಲಾಖೆ ಏನಿದೆ, ಯಾವುದು ಸರ್ಕಾರ ಇರ್ತದೆ ಅವ್ರ ಪರವಾಗಿ
ಹ್ಮ್ ಹ್ಮ್
ಸಾಮಾನ್ಯವಾಗಿ ಬ ಇದು ಇರ್ತದೆ, ಒಲವು ಒಲವು ಇರ್ತದೆ, ಒಲವು ಅಲ್ಲ, ನಡೆದಿದ್ದೇ ಹಾಗೆ, ನಡೆದಿದ್ದೇ ಹಾಗೆ, ವಾಸ್ತವ ಸ್ಥಿತಿನೇ ಹಾಗೆ.
ಅಲ್ಲ, ನಿಜ ನಿಜಕ್ಕೂ ಬೇಸರ ಆಗುತ್ತೆ. ಯಾಕಂದ್ರೆ ರಕ್ಷಿಸಬೇಕಾದಂತಹ ಇಲಾಖೆಯೇ ರಕ್ಷಣೆ ಇಲ್ಲ ಅಂತಂದ್ರೆ. ಹ್ಮ್ ಎಸ್ ಸರ್, ಈ ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ. ರಾತ್ರಿ ಹನ್ನೊಂದೂವರೆ ಗಂಟೆಗೆ ನಮ್ಮ ಮನೆಗೆ ಬಂದೆ.
ಹ್ಮ್
ಮಾಧ್ಯಮಗಳ ಮುಖ್ಯ ದೃಷ್ಟಿ ಮಾಧ್ಯಮಗಳ ಮುಖೇನ ವಿಷಯ ಗಣಪತಿಯವರು ಆತ್ಮಹತ್ಯೆ ಮಾಡಿಕೊಂಡ್ರು ನೋಡಿದೆ.
ಹ್ಮ್
ಅವರು ಕೆಲವರು ರಾಜಕಾರಣಿಗಳು ಅಧಿಕಾರಿಗಳ ಹೆಸರನ್ನು ಹೇಳಿದ್ದಾರೆ.
ಎಸ್
ಈಗಾಗಲೇ ಮೂರು ದಿವಸದಲ್ಲಿ ಮೂರು ಜನ ಎರಡು ಜನ ಅಧಿಕಾರಿಗಳು ಡಿ ವೈ ಎಸ್ ಪಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಹ್ಮ್ ನಿಜ.
ಈ ಮೂರ್ದು ಎರಡು ತಿಂಗಳು ಎರಡು ತಿಂಗಳಲ್ಲಿ ಮೂರು ಜನ ಡಿ ವೈ ಎಸ್ ಪಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಒಬ್ಬರು ಡಿ ವೈ ಎಸ್ ಪಿಗೆ ಆರು ದಿವಸದಲ್ಲಿ ಅದಲು ಬದಲಾಗಿದೆ. ಈಗ ಮೈಸೂರು ಡಿ ಸಿ ಅವರ ಪ್ರಕರಣ ಜಗತ್ ಜಾಹೀರಾಗಿದೆ. ಇದಕ್ಕೆ ಯಾರು ಕಾರಣ ಅನ್ನೋದ್ರ ಬಗ್ಗೆ ಈ ಆಡಳಿತ ಸರಿಪಡಿಸೋದಕ್ಕೆ ಸೋಕಾಲ್ಡ್ ಕಾಂಗ್ರೆಸ್ ಹೈಕಮಾಂಡ್ ಇಪ್ಪತ್ತೆಂಟು ಜನದ ಒಂದು ಸಮಿತಿ ಮಾಡಿದ್ದಾರೆ. ಆ ಸಮಿತಿನಲ್ಲಿ ಎಸ್ ಎಂ ಕೃಷ್ಣ ಅವರು ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ರಾಜ್ಯಪಾಲರು, ಮಾಜಿ ವಿದೇಶಾಂಗ ಸಚಿವರಿದ್ದಾರೆ. ಧರ್ಮ್ ಸಿಂಗ್ ಅವರು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ. ಶ್ರೀಮಾನ್ ವೀರಪ್ಪ ಮೊಯ್ಲಿಯವರು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ. ದಿಗ್ವಿಜಯ್ ಸಿಂಗ್ ಅವರು ಮಾಜಿ ಮಧ್ಯಪ್ರದೇಶದ ಚೀಫ್ ಮಿನಿಸ್ಟ್ರು, ಹಾಲಿ ಕರ್ನಾಟಕದ ಮೇಲ್ವಿಚಾರಣೆ ಮಾಡತಕ್ಕಂಥ ಅವರು ಎಲ್ಲ ಪವರ್ಸನ್ನು ಹೈಕಮಾಂಡ್ ಅವರಿಗೆ ಕೊಟ್ಟಿದೆ. ಹೈಕಮಾಂಡ್ ಸ್ವಲ್ಪ ಸ್ವಲ್ಪ ಶಕ್ತಿಹೀನವಾಗಿದೆಯೋ ಗೊತ್ತಿಲ್ಲ ನನಗೆ, ಅನುಭವ ಇರೋ ದಿಗ್ವಿಜಯ್ ಸಿಂಗ್ ಅವರು ಕೈ ಕೊಟ್ಟಿದ್ದಾರೆ. ಅದು ನಮ್ಮ ಕರ್ನಾಟಕದ ಒಬ್ಬ ಹಿರಿಯ ಮಂತ್ರಿ ಶ್ರೀನಿವಾಸ್ ಪ್ರಸಾದ್ ಅವರು ಇದು ಬ್ರೀಫ್ ಕೇಸ್ ಆಡಳಿತ ಅಂತ ಹೇಳ್ತಾ ಇದ್ದಾರೆ. ಈ ಬ್ರೀಫ್ ಕೇಸ್ ಎಲ್ಲಿಗೆ ಹೋಗುತ್ತೋ ಯಾರಿಗೆ ಹೋಗುತ್ತೋ ಗೊತ್ತಿಲ್ಲ.
ಎಸ್ ಸರ್, ಅದು ಒಂದ್ ಕಡೆ ಬ್ರೀಫ್ ಕೇಸ್ ವಿಚಾರ
ಆದ್ಮೇಲೆ ಬ್ರೀಫ್ ಕೇಸ್ ಮುಕ್ತ ರಾಜಕಾರಣ ಪ್ಲೇ ಬಂದೆ ಬಂದೆ ಬ್ರೀಫ್ ಕೇಸ್ ಮುಕ್ತ ರಾಜಕಾರಣವನ್ನ ಈ ಅಧಿಕಾರಿಗಳ ಆತ್ಮಹತ್ಯೆಯ ಹಿನ್ನೆಲೆಯಿಂದಲೇ ಈ ಆತ್ಮಹತ್ಯೆಗೆ ಬ್ರೀಫ್ ಕೇಸ್ ಕಾರಣವೋ, ಈ ಎರಡು ದಿನಕ್ಕೆ ಮೂರು ದಿನಕ್ಕೆ ಅಧಿಕಾರಿಗಳ ವರ್ಗ ಮಾಡೋದ್ ಕಾರಣನೋ, ಒಳ್ಳೆ ದಕ್ಷ ಅಧಿಕಾರಿಗಳಿಗೆ ಸರಿಯಾದ ರೀತಿ ಆಡಳಿತ ನಡೆಸೋದಕ್ಕೆ ಅವಕಾಶ ಕೊಡದೇ ಇರೋದಕ್ಕೆ ಆ ಜಿಲ್ಲಾ ಮಂತ್ರಿಗಳ ಕಾರಣನೋ, ಯಾರ ಕಾರಣ?
ಅಲ್ಲ ಅಲ್ಲ ಸರ್, ಈಗ ಆತ್ಮಹತ್ಯೆಗೂ ಮುನ್ನ ಒಬ್ಬ ಡಿವೈಎಸ್ಪಿ ದರ್ಜೆಯ ಅಧಿಕಾರಿ ಹೆಸರುಗಳನ್ನ ಹೇಳ್ತಾರೆ. ಅದರಲ್ಲೂ ಕೂಡ ಗೃಹ ಸಚಿವರಾಗಿದ್ದವರು ಅಂದು ಗೃಹ ಸಚಿವರಾದಂತಹ ಕೆ ಜೆ ಜಾರ್ಜ್ ಅವರ ಹೆಸರನ್ನ ಹೇಳ್ತಾರೆ. ಇಷ್ಟೆಲ್ಲಾ ಹೆಸರುಗಳನ್ನ ಹೇಳಿ ಅವರು ಆತ್ಮಹತ್ಯೆಯನ್ನ ಮಾಡಿಕೊಂಡ ಮೇಲೆ ಕೂಡ ಪ್ರಕರಣ ಒನ್ ಸೆವೆಂಟಿ ಫೋರ್ ಅಲ್ಲಿ ದಾಖಲಾಗುತ್ತೆ. ಅಂದ್ರೆ ಕೇವಲ ಇದು ಆತ್ಮಹತ್ಯೆ ಅನ್ನೋದಷ್ಟೇ, ಆತ್ಮಹತ್ಯೆಗೆ ಕುಮ್ಮಕ್ಕು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲೇ ಎಲ್ಲೂ ದಾಖಲಾಗೋದಿಲ್ಲ. ಇದೆಲ್ಲವನ್ನ ನೋಡ್ತಾ ಇದ್ರೆ ಆ ಕೇಸ್ ಆರಂಭಕ್ಕೂ ಮುನ್ನವೇ ಕ್ಲೋಸ್ ಮಾಡುವಂತಹ ಹುನ್ನಾರ ಅಂತ ಅನ್ಸುತ್ತಾ ತಮ್ಗೆ ಅಂತ?
ಇದೆಲ್ಲವೂ ಈಗಾಗಲೇ ನಮಗೆ ಅರ್ಥ ಆಗತ್ತೆ. ಈ ವಿಷಯ ಈ ವಿಷಯದಲ್ಲಿ ಯಾವ್ಯಾವ ಸಮಸ್ಯೆಗಳನ್ನ ಹೇಗೆ ಹೇಗೆ ಮುಚ್ಚಿ ಹಾಕಬೇಕು ಅನ್ನೋದು ನಡ್ ನಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ಈಗಾಗಲೇ ಸಾಕಷ್ಟು ಅನುಭವ ಇದೆ. ರವಿ ರವಿ ಒಬ್ಬ ಆತ್ಮಹತ್ಯೆನೋ ಕೊಲೆನೋ, ಆ ಡೆಪ್ಟಿ ಕಮಿಷನರ್ ಆಗಿದ್ದರು ಕೋಲಾರದಲ್ಲಿ, ಬೆಂಗಳೂರಲ್ಲಿ ಬಂದು ಆರೇ ತಿಂಗಳಲ್ಲಿ ಈ ಬಿಲ್ಡರ್ಸ್ ಹತ್ರ ಯಾವ್ಯಾವ ಪ್ರೆಸ್ಟೀಜ್ ಗ್ರೂಪ್ ಇರ್ಬೋದು, ಮಂತ್ರಿ ಅಪಾರ್ಟ್ಮೆಂಟ್ ಇರ್ಬೋದು, ಶೋಭಾ ಇರ್ಬೋದು, ಅವ್ರ ಹತ್ರ ಎಲ್ಲ ಒದ್ದು ಅವ್ರ ಬಾಕಿ ಇದ್ದಂಥ ಏನು ಮೋಸ ಮಾಡಿದ್ರು, ಸರ್ಕಾರಕ್ಕೆ ವಂಚನೆ ಮಾಡಿದ್ರು, ತೆರಿಗೆ ಹಣ ವಸೂಲು ಮಾಡಿದ್ರು, ಅದು ಮತ್ತೆ ಯಾವ್ಯಾವ ಬಿಲ್ಡರ್ಸ್ ಮೇಲೆ ಅವರು ಕ್ರಮ ತೆಗೆದುಕೊಳ್ಬೇಕು ಅಂತ ಒಂದು ಸ್ಕೆಚ್ ಪ್ಲ್ಯಾನ್ ವರ್ಕೌಟ್ ಮಾಡಿದಾಗ ಅವ್ರು ಹೇಗೆ ಆತ್ಮಹತ್ಯೆ ಆಯಿತು ಅಥವಾ ನೇಣು ಹಾಕೊಂಡ್ರು, ಅವರೇ ಆತ್ಮಹತ್ಯೆ ಮಾಡಿಕೊಂಡ್ರು, ಅದಕ್ಕೆ ಹಿನ್ನೆಲೆ ಯಾರು ಅನ್ನೋದ್ರ ಬಗ್ಗೆ ಅಲ್ಲಿಂದ ಪ್ರಾರಂಭ ಆಯಿತು.
ಹ್ಮ್ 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 ಎಸ್ ಸರ್, ಆದ್ರೆ ಇದೆಲ್ಲದರ ನಡುವಲ್ಲಿ ಇದೆಲ್ಲದರ ನಡು
ಅದು ಇಲ್ಲಿಗೆ ಎಂಡ ನಾ ಈ ಒಂದಕ್ಕೆ ಗಣಪತಿಗೆ ಎಂಡಾಗುತ್ತೋ ಇನ್
ಹ್ಮ್ ಸರ್, ಇದೆಲ್ಲದರ ನಡುವಲ್ಲಿ ವಿಪಕ್ಷಗಳು ಈಗ ತಾವಿರಬಹುದು
ರವಿಯವ್ರ ಪ್ರಕರಣದಿಂದ ಪ್ರಾರಂಭ ಆಯ್ತಮ್ಮ.
ಅಲ್ಲ, ಈ ಸುದ್ದಿಗೋಷ್ಠಿಗಳನ್ನ ನಡೆಸ್ತಾ ಇದ್ದೀರಿ, ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೀರಿ, ಆದ್ರೆ ಇದು ಎಲ್ಲೋ ದೊಡ್ಡ ಮಟ್ಟದಲ್ಲಿ ಹೊರ ಬರಬೇಕಾಗಿದೆ ಅಂತ ಅನ್ಸುತ್ತೆ.
ವಿಪಕ್ಷ
ಯಾಕಂದ್ರೆ ಸರ್ಕಾರ ಅಂತೂ ಮೌನವಾಗಿದೆ, ಅದನ್ನ ಮಾತನಾಡಿಸ್ಬೇಕಾಗಿದೆ, ವಿಪಕ್ಷಗಳು ಆ ಕಾರ್ಯವನ್ನು ಮಾಡ್ಬೇಕಾ ಅಂತ.
ಇಲ್ಲ, ವಿಪಕ್ಷಗಳು ಕುಮಾರಸ್ವಾಮಿಯವರು ಅದು ಅಧಿಕೃತ ವಿಪಕ್ಷದ ನಾಯಕರಲ್ಲ.
ಹ್ಮ್ ಹ್ಮ್
ಅವ ಸ್ವಲ್ಪ ನಿಮಿಷ ಹೇಳ್ಬಿಡ್ತೀನಿ ತಾಯಿ.
ಹ್ಮ್
ಕುಮಾರಸ್ವಾಮಿಯವರು ಅರ್ಕಾವತಿ ಹಗರಣ, ಇದು ಆನ್ಲೈನ್ ಲಾಟ್ರಿ ಹಗರಣ, ಅವರು ಅಧಿಕಾರದಲ್ಲಿದ್ದಾಗ ಕರ್ನಾಟಕವನ್ನು ಲಾಟ್ರಿ ಮುಕ್ತ ಕರ್ನಾಟಕ ಮಾಡಿದರು.
ಹ್ಮ್ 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 ಅಲ್ಲ, ಈ ಈ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರೊಟೆಸ್ಟ್ ಮಾಡ್ಬೇಕಾಗತ್ತೆ ಅಂತ ಅನ್ಸುತ್ತೆ, ಎಲ್ಲೋ ಪ್ರತಿಭಟನೆಯ ಧ್ವನಿ ಬೇಕಾ ಅಂತ.
ಅದಾದ ಮೇಲೆ ಏನಾಯಿತು? ಮತ್ತೆ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಇವರು ಮುಂದುವರೆದರು. ಸ್ವಲ್ಪ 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 ಎರಿತ ಸ್ವಲ್ಪ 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 ಎರಿತಾಯಿ.
ಹ್ಮ್ ಎಸ್ ಹ್ಮ್ ಹ್ಮ್
ಕುಮಾರಸ್ವಾಮಿಯವರು ಈ ಎಲ್ಲ ವಿಷಯಗಳನ್ನು ವಿಧಾನಸಭೆಯಲ್ಲಿ ಹೋರಾಟ ಮಾಡಿದಾಗ ಸರ್ಕಾರದ ಉತ್ತರ ಏನು?
ಹ್ಮ್
ಸ್ಪೀಕರ್ ಅವರು ಈವನ್ ಸೋಲಾರ್ ಎನರ್ಜಿದು ಉತ್ತರ ಏನು?
ಹ್ಮ್
ಸ್ಪೀಕರ್ ಹೇಳ್ತಾರೆ ಮುಂದೇನು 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 ಅಂತೇಳಿ.
ಹ್ಮ್ ಹ್ಮ್
ಇನ್ನೊಂದು ಮಾತನ್ನು ಹೇಳಬೇಕಾಗುತ್ತೆ.
ಹ್ಮ್
ಸುವರ್ಣ ಟಿ ವಿಯವರು ಯಾವ ಇವತ್ತು ಬ್ಯಾಂಗ್ಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಬಗ್ಗೆ ನಡೆದಿರೋ ಅಕ್ರಮನ ಬೀದಿಗೆ ಎಳಿಲಿಕ್ಕೆ ಹೋದಾಗ ಆದ ಸರ್ಕಾರ ಒಂದು ಕಮಿಟಿ ಮಾಡಿದರು.
ಹ್ಮ್ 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 ಹ್ಮ್
ಒಂದು ಕಮಿಟಿ ಮಾಡಿ ಅವತ್ತು ಸ್ಪೀಕರ್ ಆಗಿದ್ದಂಥ ಶ್ರೀಮಾನ್ ಕಾಗೋಡು ತಿಮ್ಮಪ್ಪನವರು ವೀರಾವೇಶದ ಭಾಷಣ ಮಾಡಿದ್ರು.
ಹ್ಮ್
ಇವತ್ತು ಅದು ಆ ಕಮಿಟಿ ಏನಾಯಿತು?
ಹ್ಮ್ ಹ್ಮ್
ಒಂದೂವರೆ ವರ್ಷ ಆಗಿ committee T A D A ತಗೊಂಡು ಒಬ್ಬರು ಲಾ ಮಿನಿಸ್ಟರ್ ಇದ್ರ ಚೇರ್ಮನ್ನು ಏನಾಯ್ತಮ್ಮ?
ಹ್ಮ್ ಹ್ಮ್
ಇದೆಲ್ಲ ನನಗೆ ಗೊತ್ತಿದೆ. ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಏನು ಹೋರಾಟ ಮಾಡಿದ್ದಾರೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದು ಬೇಡ.
ಹ್ಮ್ ಹ್ಮ್
ಬಂದಿದ್ದಾರೆ ಅವರು ನಾ ಸೋಮವಾರದಿಂದ ಹೌಸಲ್ಲಿ ಪ್ರೆಸೆಂಟ್ ಆಗ್ತಾರೆ.
ಹ್ಮ್ ಅಲ್ಲ, ಈ ಈ ವಿಚಾರಕ್ಕೆ ಬರೋದಾದ್ರೆ ಸರ್, ಯಾಕಂದ್ರೆ ಇದು ಒಂದೆರಡು ಅಲ್ಲ ಸರ್, ಪೊಲೀಸ್ ಅಧಿಕಾರಿಗಳ ಆತ್ಮಹತ್ಯೆ ಪದೇ ಪದೇ ಆಗ್ತಿದೆ ಅಂತಂದಾಗ ಅದನ್ನ ಎಲ್ಲೋ ನಿಲ್ಲಿಸಬೇಕಾಗತ್ತೆ, ವ್ಯವಸ್ಥೆಯಲ್ಲಿರುವಂತಹ ಅವಸ್ಥೆಯನ್ನ ಸರಿಪಡಿಸಬೇಕಾಗತ್ತೆ.
ಅದ್ರ ಮೇಲೆ ಕುಮಾರಸ್ವಾಮಿ ಅವರಿಗೆ ಆ ಹೋರಾಟದ ಕೆಚ್ಚಿದೆ. ಈಗ ನ
ಇಲ್ಲದೆ ಹೋದಲ್ಲಿ ಇನ್ನಷ್ಟು ಅಧಿಕಾರಿಗಳು ಇನ್ನಷ್ಟು ಬಲಿಬೇಕಪ್ಪ ಈ ವ್ಯವಸ್ಥೆಗೆ, ಈ ಸರ್ಕಾರಕ್ಕೆ ಅಂತ ಅನ್ಸುತ್ತೆ ಸರ್ ತಮ್ಗೆ?
ಸರಿಪಡಿಸೋ ಸರಿಪಡಿಸೋದು ನೀ ನೀ ಸರಿಪಡಿಸೋವಂಥದ್ರಲ್ಲಿ ವಿರೋಧಿ ಪಕ್ಷದ ಪಾತ್ರಗಳು ಒಂದು ಹಂತ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಏನು ವಾಕೌಟ್ ಮಾಡ್ಬೋದು, ಧರಣ ಕೂರ್ಬೋದು, ಹೋರಾಟ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಿಮ್ಮ ಪಾತ್ರ ಬಹಳ ದೊಡ್ಡದು. ಏನು ನಾನು ಕೇಳ್ತಾ ಇದ್ದೀರಿ, ನಿಮ್ಮ ಪಾತ್ರ ಹಿರಿಮೆ ಗರಿಮೆ ನಿಮ್ಮಲ್ಲಿದೆ. ನೀವು ರಾಜ್ಯದ ಜನತೆಯನ್ನ ಇಂಥ ಕೆಟ್ಟ ಆಡಳಿತ, ಈ ಕೆಟ್ಟ ಆಡಳಿತವನ್ನು ಸರಿಪಡಿಸೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ಗೆ ಇವತ್ತು ಶಕ್ತಿಹೀನವಾಗಿ ಈ ಕಮಿಟಿ ಮಾಡ್ಕೊಂಡಿದಾರಲ್ಲ ಇಪ್ಪತ್ತೆಂಟು
ಅಲ್ಲ ಸರ್, ಈಗ ಮಾಧ್ಯಮ ನಿರ್ಭೀತವಾಗಿ ಯಾವ ಹೆಸರುಗಳನ್ನ ಹೇಳಿದ್ದಾರೋ ಅವರೆಲ್ಲರನ್ನೂ ಸ್ಪಷ್ಟವಾಗಿ ನಾವು ತೋರ್ಪಡಿಸಿದೀವಿ. ಈಗ ಇರುವಂತದ್ದು ಕ್ರಮ ಆಗ್ಬೇಕಾಗತ್ತೆ, ಸತ್ಯಾಸತ್ಯತೆ ಏನಿದೆ ಹೊರಬರ್ಬೇಕಾಗತ್ತೆ. ಹಾಗಾಗಿ ಅದಕ್ಕೆ ವಿಪಕ್ಷಗಳು ಹೋರಾಟವನ್ನ ಮಾಡುವಂತದ್ದು, ಅವರ ಕಿವಿ ಹಿಂಡುವಂತ ಕೆಲಸ ಆಗ್ಬೇಕಾ ಅಂತ.
ಅದು ನಾ ನಾಡಿದ್ದು ಸೋಮವಾರ ಎರಡೂ ವಿರೋಧಿ ಪಕ್ಷಗಳು, ಒಂದು ಅಧಿಕೃತ ವಿರೋಧಿ ಪಕ್ಷ, ನಾನು ಅವ್ರ ಬಗ್ಗೆ ಮಾತಾಡೋಕ್ಕಾಗೋದಿಲ್ಲ. ಏಕೆಂದರೆ ಗೌರವಾನ್ವಿತ ಯಡಿಯೂರಪ್ಪನವರು ಅವ್ರ ಬಗ್ಗೆ, ಡಿ ಕೆ ಶಿವಕುಮಾರ್ ಬಗ್ಗೆ, ಮುಖ್ಯಮಂತ್ರಿ ಬಗ್ಗೆ ಯಾವುದೇ ಇದು ಆರೋಪ ಮಾಡೋಕ್ಕೆ ತಯಾರಾಗಿಲ್ಲ. ಜನರಲ್ ಆಗಿ ಹೇಳ್ತಾರೆ, ನಾನು ನೂರೈವತ್ತು ಸೀಟ್ ಗೆಲ್ತೀನಿ, ನಾನು ನೂರೈವತ್ತು ಸೀಟ್ ಗೆಲ್ತೀನಿ, ಇದು ಜನ ಆಡಳಿತ ಎಲ್ಲ ಕೆಟ್ಟೋಗ್ಬಿಟ್ಟಿದೆ, ಇದು ಹೇಳೋದೆಲ್ಲ ನಂಗೆ ಗೊತ್ತಿದೆ. ಸ್ಪೆಸಿಫಿಕ್ ಚಾರ್ಜಸ್ ಏನಾರ ಮಾಡ್ತಾರಮ್ಮ, ಅದರಿಂದ ಕಷ್ಟ ಇದೆ. ಕುಮಾರಸ್ವಾಮಿಗಳು ಧೈರ್ಯವಾಗಿ ಇದೆಲ್ಲ ಮಾಡಿದರು, ಆದರೆ ಅದಕ್ಕೇನು ಗೌರವ ಸಿಕ್ಕಲಿಲ್ಲ. ಸರ್ಕಾರದ ಪರವಾಗಿ ಉಡಾಫೆ ಉತ್ತರ ಕೊಟ್ಟರು. ಅದ್ರ ಬಗ್ಗೆ ಇರಲಿ, ಕುಮಾರಸ್ವಾಮಿ ಬಂದಿದ್ದಾರೆ ನಮ್ಮ ಪಕ್ಷದ ವತಿಯಿಂದ, ನಾವು ಹೋರಾಟ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ನನಗೆ ವಯಸ್ಸು ಎಂಬತ್ನಾಲ್ಕು ಆಗಿದ್ರು ನಡೀತಾ ಇದ್ರು ನಾವು ಹೋರಾಟ ಮಾಡೋಕೆ ನಿಲ್ತೀವಿ. ಅದು ತೀರ್ಪು ಕೊಡೋರು ಮಹಾಜನತೆ, ನಿಮ್ಮಂಥವರ ಒಂದು ಬೆಂಬಲ ಇದ್ರೆ ಆ ಹೋರಾಟಕ್ಕೆ ಶಕ್ತಿ ಬರುತ್ತೆ.
ಅಲ್ಲ, ಈ ಪೊಲೀಸ್ ಇಲಾಖೆಯ ಭವಿಷ್ಯವನ್ನ ನೋಡ್ತಿದ್ದಾಗ ಏನನ್ಸುತ್ತೆ ಸರ್ ಅಂತ ಈ ಸಂದರ್ಭದಲ್ಲಿ?
ಈಗ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಇಂಥ ಸನ್ನಿವೇಶನ ನೋಡಿತಿಲ್ಲ ತಾಯಿ. ಇಷ್ಟೊಂದು ಕರ್ನಾಟಕದ ಬ್ಯೂರೋಕ್ರಸಿ ಬಗ್ಗೆ, ಪೊಲೀಸ್ ಬಗ್ಗೆ ಅತ್ಯಂತ ಹೆಚ್ಚಿನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು ಒಂದು ಕಾಲ ಇತ್ತು. ಇವತ್ತು ಆ ಸ್ಥಿತಿ ಹದಗೆಡಲಿಕ್ಕೆ ರಾಜಕಾರಣಿಗಳ ಕಾರಣ. ಅದಕ್ಕೆ ದಯಮಾಡಿ ತಪ್ಪು ತಪ್ಪು ತಿಳ್ಕೊಳ್ಳದೆ ಇದ್ರೆ ಹೇಳ್ತೀನಿ, ರಾಜಕಾರಣಿಗಳೇ ಮುಖ್ಯ ಕಾರಣ.
ಮತ್ತೆ ಈ
ಅದರಿಂದ ನೀವು ಅದನ್ನು ಬಯಲಿಗೆ ಎಳಿತಾ ಇದ್ದರೆ ಈ ಕಾರ್ಯವನ್ನು ಮುಂದುವರಿಸಿ, ನಾವು ನಿಮ್ಮ ಜೊತೆ ನಾವು ನಿಮ್ಮ ಹೋರಾಟಕ್ಕೆ ತಕ್ಕಂತೆ ನಾವು ಸ್ಪಂದಿಸಿ ಕೆಲಸ ಮಾಡೋಕೆ ಸಿದ್ಧವಾಗಿದ್ದೀವಿ.
ಅಲ್ಲ, ಎಲ್ಲೋ ಎಲ್ಲೋ ಸರ್, ಸರ್ಕಾರ ಮತ್ತು ವ್ಯವಸ್ಥೆ ಹೊಂದಾಣಿಕೆಯನ್ನ ಮಾಡ್ಕೊಂಡು ಬಿಟ್ಟಿದ್ಯಾ? ಎಲ್ಲ ಹೊಂದಾಣಿಕೆಯ ಮೂಲಕ ಇದೆಲ್ಲವೂ ಕೂಡ ಕೇಸ್ ಆರಂಭಕ್ಕೂ ಮುನ್ನವೇ ಸಮಾಧಿ ಆಗ್ತಿದ್ಯಾ ಅಂತ ಅನ್ನುವಂತಹ ಭೀತಿ ಕಾಡ್ತಾ ಇದೆ ಅಂತ.
ನಮಗೆ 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 ನಮ್ ನಮಗೆ ಹೊಂದಾಣೆ ಪ್ಲೀಸ್, ನಮಗೆ ಹೊಂದಾಣಿಕೆ ಇಲ್ಲ. ಅದು ಯಡಿಯೂರಪ್ಪನವರು ಮುಖ್ಯಮಂತ್ರಿ, ಸಿದ್ದರಾಮಯ್ಯನವರು ಆಪೋಸಿಷನ್ ಲೀಡ್ರು. ಆ ಕಾಲದಿಂದ ಹೇಗೆ ನಡ್ಕೊಂಡ್ಬಂದು ಸಿದ್ದರಾಮಯ್ಯನವರು ಒಂದು ವಿಷಯ ಎತ್ತಿದ್ರೆ ನಮ್ಮ ಯಡಿಯೂರಪ್ಪನ ಸರ್ಕಾರದ ಬಗ್ಗೆ ಅದನ್ನು ಕುಮಾರಸ್ವಾಮಿ ಎದ್ದೇ ಹೋರಾಟ ಮಾಡಬೇಕಾಯ್ತು.
ಹ್ಮ್
ದಯಮಾಡಿ ತಪ್ಪು ತಿಳ್ಕೊಬೇಡಿ.
ಅಲ್ಲ ಸರ್, ಈ ಈಗಿರುವಂತಹ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಎನ್ನುವಂತಹ ವ್ಯವಸ್ಥೆ ಏನಿದೆ ಆ ವಿಚಾರವಾಗಿ ನಾನು ಹೇಳಿದ್ದು.
ಇವತ್ತು ಅವ್ರಿಗೆ ಹೋರಾಟ ಮಾಡೋ ಶಕ್ತಿ ಇದೆ, ಆದರೆ ಅದಕ್ಕೆ ಆ ವಿಚಾರದಲ್ಲಿ ಈ ಏನು ಈಗ ಒಂದು ಕಮಿಟಿ ಮಾಡ್ಯವರಲ್ಲ ಸೋನಿಯಾ ಗಾಂಧಿಯವರು, ಆ ಕಮಿಟಿಯವರು ತೀರ್ಮಾನ ಏನು ತಗೋತಾರೋ ಅದರ ಮೇಲೆ ಅವಲಂಬನೆ ಆಗಲ್ಲಮ್ಮ.
ಹ್ಮ್ ಹ್ಮ್ ಹ್ಮ್
ಶ್ರೀನಿವಾಸ ಪ್ರಸಾದ್ ಹೇಳಿದರು ಬ್ರೀಫ್ ಕೇಸು ಇರೋವರೆಗೆ ಏನಾಗುತ್ತೆ ಅಂತ.
ಹ್ಮ್ ಹ್ಮ್
ಇನ್ನು ಅದಕ್ಕಿಂತ ಸರ್ಟಿಫಿಕೇಟ್ ನಾನು ಕೊಡಬೇಕಮ್ಮ.
ಹ್ಮ್
ಹಾಂ, ನೀವು ಅದನ್ನು ಬಯಲಿಗೆ ಎಳಿತಾ ಇದ್ದೀರಿ.
ಹ್ಮ್
ಈಗಲಾದರೂ ಎಚ್ಚೆತ್ಕೋತಾರೋ ಎಚ್ಚ ಎಚ್ಚೆತ್ಕೊಳ್ಳೋದಿಲ್ವೋ ನಾನು ಯಾಕಮ್ಮ ಹೇಳಲಿ?
ಹ್ಮ್ ಹ್ಮ್
ಈಗ
ಏನ್ ಏನ್ ಹೇಳ್ತೀರಿ ಸರ್ ಕೊನೆಯದಾಗಿ ಡಿವೈಎಸ್ಪಿ ಅವರ ಡಿವೈಎಸ್ಪಿ ಅವರ ಆತ್ಮಹತ್ಯೆ ನಿಜಕ್ಕೂ ಅನ್ಫಾರ್ಚುನೇಟ್, ಬಹಳ ಬೇಸರದ ವಿಚಾರ.
ಜನತೆ ಇದನ್ನೆಲ್ಲ ಗಮನಿಸ್ತಾ ಇದ್ದಾರೆ ಸೂಕ್ಷ್ಮವಾಗಿ. ನೀವು ಮಾಡ್ತಾ ಇರೋ ಸ
ಆದ್ರೆ ಇಂಥದ್ದು ನಿಜಕ್ಕೂ ಮಾದರಿ ಆಗ್ಬಾರ್ದು, ಇಂಥದಕ್ಕೆ ಇಲ್ಲೆಲ್ಲೋ ಫುಲ್ ಸ್ಟಾಪ್ ಆಗ್ಬೇಕಾಗತ್ತೆ. ಯಾಕಂದ್ರೆ ಯಾವುದೇ ರೀತಿಯಲ್ಲೂ ಆತ್ಮಹತ್ಯೆ ಯಾವುದಕ್ಕೂ ಕೂಡ ಉತ್ತರ ಆಗೋದಿಲ್ಲ. ಆದ್ರೆ ಎಷ್ಟು ಹತಾಶರಾಗಿರ್ಬೇಡ, ಒಬ್ಬ ಪೊಲೀಸ್ ಅಧಿಕಾರಿ ಆತ್ಮಹತ್ಯೆಗೆ ಶರಣಾಗ್ತಾರೆ, ಆತ್ಮಹತ್ಯೆಗೂ ಮುನ್ನ ತನಗಾದಂತಹ ಕಿರುಕುಳ ಕೊಟ್ಟಂತವರ ಹೆಸರುಗಳನ್ನ ಹೇಳಿ ಅವರು ಆತ್ಮಹತ್ಯೆಗೆ ಶರಣಾಗ್ತಾರೆ ಅಂತಂದ್ರೆ ಇದು ಎಲ್ಲಿಗೆ ತಲುಪುತ್ತೆ ಅಂತ ಭೀತಿ ಅಂತ.
ಈಗ ಈಗ ನೋಡಿ, ಆ ಆ ಪ್ಲೀಸ್ ಪ್ಲೀಸ್
ಹ್ಮ್ ಹೇಳಿ ಸರ್.
ಈಗ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಸನ್ನಿವೇಶ ಯಾವಾಗ ಬರುತ್ತೆ ಅಂದರೆ, ಹಿರಿಯ ಅಧಿಕಾರಿಗಳು ಅಥವಾ ಮಂತ್ರಿಗಳು ಅವರನ್ನು ಆ ಹುದ್ದೆಗೆ ತಕ್ಕಂತೆ ಅವ್ರಿಗೆ ಗೌರವ ಸಿಗ್ತೇ ಇದ್ದಾಗ ಆ ಮನಸ್ಸಲ್ಲಿ ಜಿಗುಪ್ಸೆ ಬರುತ್ತೆ.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ಅವರು ಆ ಕ್ಷಣಿಕವಾದಂಥ ಜಿಗುಪ್ಸೆ ಬಂದಾಗ ಈ ಆತ್ಮಹತ್ಯೆಗೆ ಶರಣಾಗ್ತಾರೆ.
ಹ್ಮ್ ಹ್ಮ್
ಆದರೆ ಹಾಗಾಗಬಾರ್ದು. ಒಂದು ವೇಳೆ ಅವ್ರಿಗೆ ಮನಸ್ಸು ಬಂದರೆ ಲೀವ್ ಹಾಕಿ ಹೋಗ್ಬೋದು.
ಹ್ಮ್
ನಾನು ಈ ಈ ಹುದ್ದೆಯಲ್ಲಿ ಕೆಲಸ ಮಾಡೋದಕ್ಕೆ ತಾತ್ಕಾಲಿಕವಾಗಿ ಆಗೋದಿಲ್ಲ ಅಂತ ಹೇಳಿ ಲಾಂಗ್ ಲೀವ್ ಹಾಕಿ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು ಒಂದೇ ಇರೋದು.
ಹ್ಮ್
ಆದರೆ ಕ್ಷಣಿಕವಾಗಿ ಬೇರೆಯವ್ರ ಮುಂದೆ ಅವಹೇಳನ ಮಾಡಿದಾಗ ಆ ಭಾವನೆ ಬರೋದು ನಿಜ, ಅದು ನಮಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಆ ಅವರು ಎಲ್ಲ ಇದು ಒಂದು ಮೆರಿಟ್ ಮೇಲೆ ಆಯ್ಕೆ ಆಗಿರೋರು, ಅವರು ಪ್ರಮೋಷನ್ ಕೋಟಾದಿಂದ ಬಂದವರಲ್ಲಮ್ಮ.
ಹ್ಮ್ ಹ್ಮ್
ಅದನ್ನು ದಯಮಾಡಿ ಅನ್ಯತಾ ಭಾವನೆ ಮಾಡಬೇಡಿ.
ಹ್ಮ್
ನಾನು ಅಪೀಲ್ ಮಾಡ್ತೇನೆ, ಈ ಕಿರಿಯ ಅಧಿಕಾರಿಗಳು ಇನ್ನೂ ಅತ್ಯಂತ ಮೇಲ್ಮೇಲೆ ಹುದ್ದೆಗೆ ಹೋಗುವಂಥವರು ಈ ರೀತಿ ಜಿಗುಪ್ಸೆಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಳ್ಬಾರ್ದು ಅಂತ ಹೇಳಿ ವಿನಂತಿ ಮಾಡ್ತೇನೆ.
ಹ್ಮ್ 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 ಎಸ್ ಸರ್, ಅಂದ್ರೆ ಈ ಈ ಸಾವು ಹೀಗೆ ಇಲ್ಲಿ ವ್ಯರ್ಥ ಆಗಬಾರ್ದು, ಅದಕ್ಕೆ ನಿಜಕ್ಕೂ ಸರಿಯಾದಂಥವ್ರ ವಿರುದ್ಧ ಕ್ರಮ ಆಗ್ಬೇಕು.
ತುಂಬ ಧನ್ಯ
ಆ ಕ್ರಮ ಆಗುತ್ತೆ ಎನ್ನುವಂತಹ ಭರವಸೆ ತಮಗೆ ಅನಿಸ್ತಿದ್ಯಾ ಈಗ ಈ ಸಂದರ್ಭದಲ್ಲಿ?
ಅದನ್ನೇ ಈ ಕ್ರಮ ತಗ ಕ್ರಮ ತಗೊಳ್ಳೋದು. ಸೋನಿಯಾ ಗಾಂಧಿ ಹೈ ಪವರ್ ಕಮಿಟಿ ಮಾಡಿದಲ್ಲ, ನಾಲ್ಕು ಜನ ಚೀಫ್ ಮಿನಿಸ್ಟ್ರು, ಆಮೇಲೆ ಇಪ್ಪತ್ನಾಲ್ಕು ಜನ ಖರ್ಗೆ ಅವರು ವಿರೋಧ ಪಕ್ಷದ ನಾಯಕರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನು ತಗೊಳ್ತಾರೆ ನೋಡೋಣಮ್ಮ.
ಹ್ಮ್ ರಾಜಕೀಯವಾಗಿ ಅದೇ ಆಯ್ತು ಸರ್, ಅಧಿಕಾರಿ ವರ್ಗದ ವಿರುದ್ಧವೂ ಆರೋಪ ಇರುವಂತದ್ದು, ಅವರ ವಿರುದ್ಧ ಕ್ರಮ ಆಗ್ಬೋದು ಅಂತೀರಾ?
ನನ್ನ ಕೈಯಲ್ಲಿ ಏನು ಸಾಧ್ಯ ಇದೆ? ನಿಮ್ಮ ಅಧಿಕಾರಿಗಳ ವಿರುದ್ಧ ಕ್ರಮ ಇದ್ದರೆ ಆ ಕ್ರಮ ತೆಗೆದುಕೊಳ್ಳೋಕೆ ಕೈ ಹಿಡಿದ್ರೆ ಯಾರು?
ಹ್ಮ್
ಅಧಿಕಾರಿಗಳ ವಿರುದ್ಧ ಈ ಯಾ ಅವ್ರ ಮೇಲೆ ಕ್ರಮ ತಗೊಳ್ಳೋಕೆ ಕ- ಆತಂಕ ಅಡ್ಡಿ ಕೊ- ನಾವೇನು ಮಾಡ್ತೀವ?
ಹ್ಮ್ ಹ್ಮ್
ನಾವೇನು ಮಾಡಲ್ಲ.
ಹ್ಮ್
ಅದರಿಂದ ಇದು ಅವ್ರಿಗೆ ಸೇರಿದ್ದು, ಸರ್ಕಾರಕ್ಕೆ ಸೇರಿದ್ದು, ಘನ ಸರ್ಕಾರಕ್ಕೆ ಅಷ್ಟು.
ಹ್ಮ್ ಹ್ಮ್ Yes sir, thank you, thank you so much Suvarna ನ್ಯೂಸ್ನೊಂದಿಗೆ.
ತಾವಿಷ್ಟೊತ್ತು ನನ್ನ ಜೊತೆ ಮಾತಾಡಿದ್ರಿ, ತುಂಬ ಸಂತೋಷ, ಧನ್ಯವಾದಗಳು.
Thank you sir, thank you so much. Yes, ಇದು ಮಾಜಿ ಪ್ರಧಾನಿಗಳ ಮಾತು. ಅವರ ಬಾಯಲ್ಲೂ ಕೂಡ, ಅವರ ಧ್ವನಿಯಲ್ಲೂ ಒಂದು ರೀತಿಯ ಹತಾಶೆ ಕಂಡು ಬರ್ತಾ ಇದೆ. ಅಂದ್ರೆ ವ್ಯವಸ್ಥೆ ಹೀಗೇ ಇದೆ ಅಂತ ಅನ್ನೋದು ಒಪ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದ್ಯಾ ಅಂತ ಬಹಳ ಬೇಸರದಿಂದ ಹೇಳಬೇಕಾಗತ್ತೆ. ಆದ್ರೆ ಕ್ರಮ ಆಗುವವರೆಗೂ ಕೂಡ ಮಾಧ್ಯಮವಂತೂ ಸುಮ್ಮನಿರೋದಿಲ್ಲ. ಯಾಕಂದ್ರೆ ಮಾಧ್ಯಮ ನಿರ್ಭೀತವಾಗಿ ಯಾರ ಹೆಸರುಗಳನ್ನ ಡಿವೈಎಸ್ಪಿ ಆತ್ಮಹತ್ಯೆಗೂ ಮುನ್ನ ಹೇಳಿದ್ದಾರೋ ಅದನ್ನ ಬಹಿರಂಗವಾಗಿ ನಿಮ್ಮ ಮುಂದಿಟ್ಟಿರುವಂಥದ್ದು. ಹಾಗಾಗಿ ಮುಂದೇನಾಗುತ್ತೆ, ಮುಂದೇನಾಗಬೇಕಾಗಿದೆ ಈ ಕುರಿತು ಹೋರಾಟದ ಹಾದಿಯಲ್ಲಿ ಅದನ್ನ ಸುದ್ದಿಯನ್ನ ಬಿತ್ತರ ಮಾಡೋದ್ರ ಮೂಲಕ ಇನ್ನಷ್ಟು ಬಲಪಡಿಸುವಂತಹ ಪ್ರಯತ್ನಕ್ಕೆ ಸುವರ್ಣ ನ್ಯೂಸ್ ಅಂತೂ ಹೆಜ್ಜೆ ಇಡ್ತಾ ಇದೆ.